ಕಡ್ತೂರು ಶಾಲೆಯಲ್ಲಿ ವಿಶ್ವಮಾನವ ದಿನಾಚರಣೆಯ ರಂಗು. ಕುವೆಂಪು ಸಾಹಿತ್ಯ ಸೇವೆ ಬಣ್ಣಿಸಿದ ಗಣ್ಯರು, ಸಾಧಕ ಗಣ್ಯರು, ಸಂಘ ಸಂಸ್ಥೆಗಳು ಗಣ್ಯರಿಗೆ ಸನ್ಮಾನ. ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆ ಸ್ಥಾಪಕರಾದ ಅಶ್ವಥ್ ಅವರಿಂದ ಉದ್ಘಾಟನೆ. Nammur Express news, ನಾನು ನಿಶಾ. ತೀರ್ಥಹಳ್ಳಿ ತಾಲೂಕಿನ ಕಡ್ತೂರು ಸರಕಾರಿ ಪ್ರೌಢಶಾಲೆಯಲ್ಲಿ ಯಶಸ್ವಿಯಾಗಿ ವಿಶ್ವಮಾನವ ದಿನಾಚರಣೆಯನ್ನು ಆಚರಿಸಲಾಗಿದ್ದು, ತಾಲೂಕಿನಲ್ಲೇ ಮಾದರಿ ಕಾರ್ಯಕ್ರಮವೊಂದಕ್ಕೆ ನಾಂದಿ ಹಾಡಿತು. ಮಲೆನಾಡಿನ ಅನೇಕ ಸಾಧಕರಿಗೆ ವಿಶ್ವಮಾನವ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಇಡೀ ಕಾರ್ಯಕ್ರಮ ಹಲವು ಹೊಸತುಗಳಿಗೆ ಸಾಕ್ಷಿಯಾಯಿತು.
ವಿಶ್ವಮಾನವ ದಿನಾಚರಣೆ ಅಂತ ಹೇಳಿದ್ರೆ ಮಲೆನಾಡಿಗರಾಗಿ ವಿಶೇಷವಾಗಿ ನಮ್ಮ ಮನಸ್ಸುಗಳಲ್ಲಿ ಬಹಳ ಹೆಮ್ಮೆಯನ್ನ ನೀಡುವಂತ ಕಾರ್ಯಕ್ರಮ.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಅಶ್ವಥ್ ಎಸ್ ಎಲ್ ನಡೆಸಿಕೊಟ್ಟರು.
ಯಾಕೆ ಅಂತ ಹೇಳಿದ್ರೆ, ಇದೇ ಮಲೆನಾಡಿನ ಮಣ್ಣಿನಲ್ಲಿ ಶ್ರೇಷ್ಠ ವ್ಯಕ್ತಿಯೊಬ್ಬರು ವಸ್ತುಋಷಿಯಾಗಿ, ಜಗದ ಕವಿಯಾಗಿ, ಜಗದ ಕವಿಯಾಗಿ ಇಡೀ ಜಗತ್ತಿಗೆ ವಿಶ್ವಮಾನವ ಸಂದೇಶವನ್ನ ಬೀರಿದಂತಹ ಕುವೆಂಪುರವರ ಜನ್ಮದಿನ.
ಬಳಿಕ ಮಾತನಾಡಿದ ಅವರು, ವಿಶ್ವಮಾನವ ದಿನಾಚರಣೆಯೆಂದರೆ ವಿಶೇಷವಾಗಿ ಮಲೆನಾಡಿನಲ್ಲಿ ಬಹಳ ಹೆಮ್ಮೆಯನ್ನು ನೀಡುವಂತಹ ಕಾರ್ಯಕ್ರಮ. ಯಾಕೆಂದರೆ ಇದೇ ಮಲೆನಾಡಿನ ಮಣ್ಣಿನಲ್ಲಿ ಜನಿಸಿದ ಕವಿ ಜಗದ ಕವಿಯಾಗಿ, ಯುಗದ ಕವಿಯಾಗಿ ಇಡೀ ಜಗತ್ತಿಗೆ ವಿಶ್ವಮಾನವ ಸಂದೇಶವನ್ನ ನೀಡಿದಂತಹ ಕುವೆಂಪು ಅವರ ಜನ್ಮದಿನ.
ನಮ್ಮ ಭೂಮಿಯಿಂದ, ಈ ಮಲೆನಾಡಿನ ಭಾಗದಿಂದ ಜಗತ್ತಿಗೆ ಒಂದು ಶ್ರೇಷ್ಠ ಜೀವಿಯಾಗಿ ಹೊರಹೊಮ್ಮುತ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಮನಸ್ಸಿಗೆ ಬಹಳ ಸ್ವಾಭಿಮಾನದ ಹೆಮ್ಮೆಯನ್ನು ಕೊಡ್ತದೆ.
ಶ್ರೇಷ್ಠ ವ್ಯಕ್ತಿಯ ಜನ್ಮದಿನಾಚರಣೆಯನ್ನು ಅರ್ಥಪೂರ್ವವಾಗಿ ಆಚರಣೆ ಮಾಡಲಾಗಿದೆ.
ಮಲೆನಾಡಿನ ರೈತ ಕುಟುಂಬದಿಂದ ಅದರ ಎಲ್ಲ ಪರಿಸರದ ಅನುಭವಿಯಾಗಿ ಇಡೀ ಸಾಹಿತ್ಯ ಲೋಕಕ್ಕೆ ವಸ್ತುನಿಷ್ಠವಾಗಿ ಸಾಮಾಜಿಕ ಜೀವನವನ್ನ, ಜೀವನ ಚಿತ್ರಣವನ್ನು ನೀಡಿದಂಥವರು. ಹಾಗಾಗಿ ಕುವೆಂಪುರವರ ಸಾಹಿತ್ಯ ಸಾಂಸ್ಕೃತಿಕವಾಗಿ ಹಾಗೆ ಐತಿಹಾಸಿಕವಾಗಿ ಸಾಮಾಜಿಕ ಅಧ್ಯಯನದ ಒಂದು ಅತ್ಯಂತ ಅಮೂಲ್ಯವಾದಂತಹ ಪರಿಕರವಾಗ್ತದೆ. ಅಂತಹ ಶ್ರೇಷ್ಠ ಜೀವಿಯ ಜನ್ಮ ದಿನಾಚರಣೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಆಗುಂಬೆಯ ಘಟಕ ಹಾಗೆ ಲಯನ್ಸ್ ಕ್ಲಬ್ ಹಾಗೂ ಎಜುಸ್ಕೋ ಆಗುಂಬೆಯ ಘಟಕ ಹಾಗೆ ಸಾಹಿತ್ಯ ಸಮಿತಿ ಎಲ್ಲರೂ ಸೇರಿಕೊಂಡು ತುಂಬಾ ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಸುಮಾರು ಹನ್ನೆರಡು ಜನ ಮಲೆನಾಡಿನ ಸಾಧಕರಿಗೆ ಗೌರವಿಸ್ತಕ್ಕಂತಹ ಆಲೋಚನೆಯನ್ನ ಹೇಳಿದರು. ಮಲೆನಾಡಿನ ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಹಲವಾರು ಸಂಕಷ್ಟಗಳಿಗೆ ನೆರವಾದಂತಹ, ಜನರ ಸಂಕಷ್ಟಗಳಿಗೆ ಕಿವಿಯಾಗಿ, ಅವರ ಭಾವನೆಗಳಿಗೆ ದನಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಸಮಾಜ ಸೇವೆ ಮಾಡಿದಂತಹ ಹಲವಾರು ಗಣ್ಯರನ್ನ ಕೂಡ ಇವತ್ತು ಅತ್ಯಂತ ಅರ್ಥಪೂರ್ಣವಾಗಿ ವಿಶ್ವ ಮಾನವ ಪ್ರಶಸ್ತಿ ಅಂತ ಹೇಳುವ ಶೀರ್ಷಿಕೆಯೇ ಅತ್ಯಂತ ಸಮಂಜಸವಾಗಿ ಅವರಿಗೆ ಕೊಡ್ಲಿಕ್ಕೆ ಆಲೋಚನೆ ಮಾಡಿಕೊಂಡಿದ್ದಾರೆ. ನಿಜವಾಗಿಯೂ ಮಲೆನಾಡಿನ ಈ ರೀತಿಯ ಪ್ರತಿಭೆಗಳು ನಮಗೆ ಹೊರಗಡೆ ಬೇರೆ ಬೇರೆ ಪ್ರದೇಶಗಳಲ್ಲಿ, ಬೇರೆ ಬೇರೆ ಸ್ಥಳದಲ್ಲಿ ಮಲೆನಾಡಿಗರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಕೇಳಿದಾಗ ಬಹಳ ಖುಷಿ ಆಗ್ತದೆ. ನಾನು ಹದಿನೈದು ವರ್ಷ ಕರಾವಳಿಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಹಲವಾರು ಬಾರಿ ಈ ಮಾತುಗಳನ್ನ ಕೇಳಿದ್ದೇನೆ. ಮಲೆನಾಡಿಗರಂತ ಹೇಳಿದ್ರೆ ಹಾಗೆ ಎಂತದೇ ಪರಿಸ್ಥಿತಿಯಲ್ಲಿ ಕೂಡ ಮೈಯೊಡ್ಡಿ ತುಂಬಾ ಶ್ರಮವನ್ನು ಹಾಕುವಂತಹ ಗುಣವನ್ನ ಇಟ್ಕೊಂಡಂತವ್ರು. ಅದು ಬೋರ್ಗರೆಯುವ ಮಳೆ ಇರಲಿ, ಬಿರು ಬಿಸಿಲಿರಲಿ, ಕೊರೆಯುವ ಚಳಿ ಇರಲಿ, ಎಂಥ ಸಂದರ್ಭದಲ್ಲಿ ಕೂಡ ನಾವು ನಾವಾಗಿ ನಿಲ್ತಕ್ಕಂತಹ ಆತ್ಮಸ್ಥೈರ್ಯವನ್ನ, ಆ ಗುಣವನ್ನ ನಮ್ಗೆ ಈ ಮಣ್ಣು ಕಲಿಸಿಕೊಟ್ಟಿದೆ, ಇಲ್ಲಿಯ ಪರಿಸರ ಕಲಿಸಿಕೊಟ್ಟಿದೆ, ಇಲ್ಲಿಯ ಶಾಲೆಗಳು ಕಲಿಸಿಕೊಟ್ಟಿದ್ದಾವೆ, ಈ ರೀತಿಯ ಕಾರ್ಯಕ್ರಮಗಳು ಕಲಿಸಿಕೊಟ್ಟಿದೆ. ಇವತ್ತಿನ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಬಹಳ ಒಂದು ಒಳ್ಳೆಯ ಅವಕಾಶ ನಾನು ಭಾವಿಸಿಕೊಳ್ತೇನೆ. ನಾನು ಒಂಬತ್ತನೇ ತರಗತಿಯಲ್ಲಿದ್ದಾಗ ಇದೇ ರೀತಿಯ ಒಂದು ವಿಶ್ವಮಾನವ ದಿನಾಚರಣೆಯನ್ನ ಹಿರೇಕೊಡಿಗೆಯಲ್ಲಿ ನಮ್ಮ ಕೊಪ್ಪದ ಶಾಲೆಯಲ್ಲಿ ಆಗಿತ್ತು. ಅಲ್ಲಿಯ ಚರ್ಚಾ ಸ್ಪರ್ಧೆಗೆ ಒಬ್ಬ ಸ್ಪರ್ಧಿಯಾಗಿ ಭಾಗವಹಿಸಿದೆ, ಬಹುಮಾನವನ್ನು ಕೂಡ ಪಡೆದುಕೊಂಡಿದ್ದೆ. ಆ ಸಂದರ್ಭದಲ್ಲಿ ಹಲವಾರು ವಿಚಾರವಂತ ವಿಚಾರಗಳ ಮಾತುಗಳನ್ನು ನಾವು ಕೇಳಿಸಿಕೊಂಡಿದ್ದೇನೆ. ಕವಿಶೈಲದಲ್ಲಿ ಕೂಡ ಇಂತಹ ಹಲವಾರು ಕಾರ್ಯಕ್ರಮಗಳ ಗೋಷ್ಠಿಗಳಲ್ಲಿ ಭಾಗವಹಿಸಿ ಈ ಭಾಗದ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಿಕೊಳ್ಳಿಕ್ಕೆ ನಮಗೆ ನಮ್ಮ ಶಾಲೆ, ನಮ್ಮ ಕುಟುಂಬ, ನಮ್ಮ ಗುರು ಹಿರಿಯರ ಅವಕಾಶವನ್ನು ಮಾಡಿಕೊಟ್ರು. ಆ ರೀತಿಯ ಒಂದು ಪ್ರೇರಣೆಯಿಂದಾಗಿ ಇವತ್ತು ನಾವು ನಮ್ಮ ಕರ್ಮಭೂಮಿಯನ್ನ, ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಳ್ಳುವಾಗ ಅದಕ್ಕೆ ಪೂರಕವಾಗುವಂತಹ ಸಮಾಜದ ಒಂದು ಪ್ರಬುದ್ಧ ಚಿಂತನೆಯನ್ನು ಬೆಳೆಸ್ತಕ್ಕಂಥ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಕರಾವಳಿಯಲ್ಲಿ ಸುಮಾರು ಹದಿನೈದು ವರ್ಷಗಳ ಶಿಕ್ಷಣ ಅನುಭವದಲ್ಲಿ ನಮ್ಮದೇ ಹಾಗೆ ಒಂದು ಸಮಾನ ಮನಸ್ಕರು ಏಳು ಜನ ಸೇರಿ ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆ ಅಂತ ಹೇಳುವ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ವಿ. ತದನಂತರ ಅದು ಉಡುಪಿ ಮತ್ತೆ ಹಾಸನದಲ್ಲಿ ಅದರ ಅಂಗಸಂಸ್ಥೆಗಳಾಗಿ ಸುಮಾರು ಎರಡೂವರೆ ಸಾವಿರ ವಿದ್ಯಾರ್ಥಿಗಳು ಈಗ ನಮ್ಮ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಪಡೆದುಕೊಳ್ತಾ ಇದ್ದಾರೆ. ಮಲೆನಾಡು ಭಾಗದ ಯಾವುದೇ ಪಾಲಕರು ಅಥವಾ ವಿದ್ಯಾರ್ಥಿಗಳು ಬಂದಾಗ ನಮ್ಮ ಮನಸ್ಸು ಹೆಚ್ಚು ಗಮನ ಕೊಡ್ತದೆ, ಬಹಳ ಖುಷಿ ಆಗ್ತದೆ. ಆ ಏಳು ಜನರಲ್ಲಿ ಇಬ್ಬರು ಮಲೆನಾಡು ಭಾಗದವರು ಇದ್ದಾರೆ. ನಾನು ವೈಯಕ್ತಿಕವಾಗಿ ಕೊಪ್ಪ ತಾಲೂಕಿನ ಬಂಡಿಗಡಿ ಗ್ರಾಮದ ಸಕ್ಕರೆಬೇಲ್ನವನು, ಬಂಡಿಗಡಿ ಶಾಲೆಯಲ್ಲಿ ಓದ್ದವನು, ಕೊಪ್ಪ ಕಾಲೇಜಿನಲ್ಲಿ ಓದ್ದವನು. ನನ್ನ ಇನ್ನೊಬ್ಬರು ಸಹೋದ್ಯೋಗಿ ಮಿತ್ರರು ಶೃಂಗೇರಿಯವರು. ಆ ಇಬ್ಬರನ್ನು ನೋಡಿ ಎಷ್ಟೋ ಮಲೆನಾಡಿನ ಪಾಲಕರು ಒಂದು ನಂಬಿಕೆಯನ್ನು ಇಟ್ಟು ನೀವಿದ್ದೀರಾ, ಹಾಗಾಗಿ ಒಳ್ಳೆ ವ್ಯವಸ್ಥೆ ಸಿಗುತ್ತೆ ಅಂತ ಹೇಳುವ ಅಭಿಮಾನವನ್ನು ಇಟ್ಟುಕೊಂಡು ಈ ಕೂಡ ಸಾಕಷ್ಟು ಪಾಲಕರಿದ್ದಾರೆ. ಆ ಒಂದು ನಂಬಿಕೆಯನ್ನು ಇಟ್ಟುಕೊಂಡು ನಮ್ಮ ಸಂಸ್ಥೆಗೆ ಬಿಟ್ಟು ಹೋಗ್ತಾರೆ. ಮಲೆನಾಡಿಗರಂತ ಹೇಳಿದ್ರೆ ಆ ರೀತಿಯ ಒಂದು ಗಟ್ಟಿತನ, ಅಂತಹ ಒಂದು ಗುಣವನ್ನ ಬೆಳೆಸಿಕೊಳ್ಳಿಕ್ಕೆ ನಮಗೆ ಈ ಭಾಗದ ಶಿಕ್ಷಣ ಮತ್ತು ಇಲ್ಲಿಯ ಪರಿಸರ ಅಂತಹ ಒಂದು ಆಲೋಚನೆಗಳನ್ನ ಕಲಿಸಿಕೊಟ್ಟಿದೆ. ಹಾಗಾಗಿ ಪ್ರೀತಿಯ ವಿದ್ಯಾರ್ಥಿಗಳು, ಇವತ್ತಿನ ಕಾರ್ಯಕ್ರಮ ನಿಮಗೂ ಕೂಡ ಬಹಳಷ್ಟು ಹೊಸ ಪ್ರೇರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಕುವೆಂಪುರವರ ಇಡೀ ಜೀವನ ಆದರ್ಶ, ಅವರ ಬದುಕು ಬರಹ ನಮಗೆ ನೂರಕ್ಕೆ ನೂರು ಆದರ್ಶಪ್ರಾಯವಾದಂಥದ್ದು. ಅಂತಹ ಎಲ್ಲ ವಿಚಾರವಂತಿಕೆಗಳನ್ನು ತಿಳಿದುಕೊಳ್ಳುವ ಮೂಲಕ ಇವತ್ತಿನ ಸಾಧಕರ ಎಲ್ಲ ಸಾಧನೆಯ ಬಗ್ಗೆ ನಾವು ಗಮನ ಇಟ್ಟುಕೊಳ್ಳುವ ಮೂಲಕ ನಮ್ಮ ಮುಂದಿನ ಆಲೋಚನೆಗಳನ್ನು ನಾವು ದೃಷ್ಟಿ ಹರಿಸಬಹುದು. ಎಲ್ಲ ರೀತಿಯ ಶಿಕ್ಷಣವನ್ನು ಪಡೆದುಕೊಳ್ಳುವ ಜೊತೆಗೆ ನಾವು ಸಮಾಜಕ್ಕೆ ಒಂದು ಮಾದರಿಯಾದಂತಹ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಬೇಕು. ಯಾಕಂತ ಹೇಳಿದ್ರೆ, ಕವಿಶೈಲದ ಕುವೆಂಪು ಮನೆಗೆ ಹೋಗಿ ಫೋಟೋವನ್ನು ತೆಗೆದುಕೊಂಡ್ರೆ ಬಂದ್ರೆ ಆಗ್ಲಿಲ್ಲ. ಆ ನಂತರ ಕವಿ ಕೊಟ್ಟ ಸಂದೇಶವನ್ನ, ತತ್ವ ಆದರ್ಶಗಳನ್ನ ಮನಸ್ಸಿನಲ್ಲಿ ನಮ್ಮ ಸ್ಮೃತಿ ಪಟಲದಲ್ಲಿ ಉಳಿಸಿಕೊಂಡು ಅದನ್ನ ಅಕ್ಷರಶಃ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಹಾಗೆ ನಾವು ಮಾಡ್ಕೊಳ್ಬೇಕು. ಕುವೆಂಪು ಅವರೇ ಹೇಳಿದ ಹಾಗೆ, ಸ್ವರ್ಗದ ಬಾಗಿಲು ಎಲ್ಲಿರುವುದಣ್ಣ, ನುಗ್ಗಿದರಲ್ಲೇ ತೆರೆಯುವುದಣ್ಣ. ನಾವು ಸ್ವರ್ಗಕ್ಕೆ ಬೇರೆಲ್ಲೂ ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ನಾವು ಮಾಡುವ ಕೆಲಸವನ್ನ ಅತ್ಯಂತ ಆತ್ಮವಿಶ್ವಾಸದಿಂದ, ಪ್ರೀತಿಯಿಂದ, ಆತ್ಮ ಸೇರಿಂದ ನಾವು ಮಾಡಿದ್ದೇ ಹೌದಂತಾದ್ರೆ ಸ್ವರ್ಗದ ಬಾಗಿಲು ಅಲ್ಲೇ ಇರ್ತದೆ. ಆ ರೀತಿಯ ಒಂದು ಆಲೋಚನೆಯೊಟ್ಟಿಗೆ ಇವತ್ತಿನ ಹನ್ನೆರಡು ಮಹನೀಯರು ಕೂಡ ಅಂತ ಸಾಧನೆ ಮಾಡಿದಂತವರು. ನೀವುಗಳು ಕೂಡ ಮುಂದಿನ ಭವಿಷ್ಯದಲ್ಲಿ ಕೇವಲ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಿಗೆ ಸೀಮಿತವಾಗದೆ ಅಲ್ಲೇ ನಾವು ಬೇಕಾದ ಬೇಡದ ಎಲ್ಲ ವಿಚಾರಗಳನ್ನ ತುರುಕಿಕೊಂಡು ನಮ್ಮ ಸಮಯವನ್ನ ವ್ಯರ್ಥ ಮಾಡದೆ, ಏನೊಂದು ಯುವಕರ ಮೇಲೆ ಈಗ ಆರೋಪಗಳಿದ್ದಾವೆ, ಎಲ್ಲವೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಕಾಲಹರಣ ಮಾಡಿಕೊಂಡು ಬೇಡದ ವಿಚಾರಗಳನ್ನ ನಾವು ಏನು ಬಳಸ್ಕೊಳ್ತಾ ಇದ್ದೇವೆ. ಅದರಿಂದ ತುಂಬಾ ಹಿಂದೆನೆ ಸಾರಿದಂತಹ ಕುವೆಂಪುರವರ ವಿಶ್ವಮಾನವ ಪದವನ್ನು ಇಟ್ಕೊಂಡ್ಬಿಟ್ಟು ಮುಂದೆ ನಾವು ಕೂಡ ಒಂದು ವಿಶ್ವ ಪ್ರಜ್ಞಾನ ಬೆಳೆಸ್ಕೊಳ್ಬೇಕು. ಧರ್ಮ, ಜಾತಿ, ಭೇದ ಎಲ್ಲ ಕಟ್ಟುಪಾಡುಗಳಿಂದ ಹೊರಗಡೆ ಬಂದು ವಿಶ್ವಮಾನವರಾಗಿ ನಾವು ಕೆಲಸ ಮಾಡಿದೆ ಹೌದಂತಾದ್ರೆ, ಜಗತ್ತನ್ನ ಪ್ರೀತಿಪೂರ್ವಕವಾಗಿ ಸಹಾನುಭೂತಿಯಿಂದ ಪರಸ್ಪರ ಸಹಕಾರದ ಬದುಕನ್ನು ನಾವು ನಡೆಸದೆ ಹೋದಂತಾದ್ರೆ ಜಗತ್ತು ನಮ್ಮನ್ನ ಪ್ರೀತಿಸುತ್ತೆ. ಹಾಗಾಗಿ ಅದಕ್ಕಿಂತ ಅತ್ಯಂತ ಸ್ವರ್ಗದ ಬದುಕು ಇನ್ನೊಂದಿಲ್ಲ ಅಂತ ಹೇಳಿ ಭಾವಿಸಿಕೊಳ್ತಾ, ಮುಂದಿನ ಬದುಕಿನಲ್ಲಿ ತಮ್ಮೆಲ್ಲರಿಗೂ ಅಂತ ಒಂದು ವಿಶ್ವ ಪ್ರಜ್ಞೆಯ, ವಿಶ್ವಮಾನವ ಸಂದೇಶದ ಆ ಒಂದು ವಸುಧೈವ ಕುಟುಂಬಕಂ ಪರಿಕಲ್ಪನೆಯ, ನಾವೆಲ್ಲರೂ ಒಂದೇ, ಮನುಷ್ಯ ಜಾತಿ ತಾನೊಂದೇ ವಲ್ಲಂ ಅಂತ ಹೇಳುವ ಕುವೆಂಪು ಅವರ ಮಾತಿನಂತೆಯೇ ನಾವೆಲ್ಲ ಬದುಕಿ ಬಾಳ್ಬೇಕು, ಸಮರ್ಥ ಜೀವನವನ್ನು ನಡೆಸಿಕೊಳ್ಬೇಕು, ಆದರ್ಶಪ್ರಾಯವಂತ ಬದುಕನ್ನ ತಾವುಗಳು ಪಡೆದುಕೊಳ್ಬೇಕಂತ ಆಶಿಸ್ತಾ ಎಲ್ರಿಗೂ ಒಳ್ಳೆಯ ಭವಿಷ್ಯ ರೂಪುಗೊಳ್ಳಿ, ಅದಕ್ಕೆ ಬೇಕಾದಷ್ಟು ವೇದಿಕೆಗಳು ನಿಮಗೆ ಸಿಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.